ಹುತಾತ್ಮರ ಸ್ಮರಣೆ ನಮ್ಮ ಕರ್ತವ್ಯದಲ್ಲಿ ಒಂದು ವಿಭಾಗೀಯ ಮುಖ್ಯಾಧಿಕಾರಿ ಪಿ ಎಸ್ ಜಯರಾಮ್ ಸಾರ್ವಜನಿಕರ ಆಸ್ತಿ ಮತ್ತು ಪ್ರಾಣವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಸ್ಮರಣೆ ಮಾಡುವುದು ನಮ್ಮಗಳ ಕರ್ತವ್ಯ ಅದು ಒಂದು ಭಾಗವಾಗಿದೆ ಎಂದು ಮೈಸೂರು ಪ್ರಾಂತೀಯ ಅಗ್ನಿಶಾಮಕ ಮುಖ್ಯಾಧಿಕಾರಿ ಪಿ ಎಸ್ ಜಯರಾಮ್ ಅಭಿಪ್ರಾಯಪಟ್ಟರು ಅರಸೀಕೆರೆ ಠಾಣಾಧಿಕಾರಿ ಕೆ ಎಂ ಪುಟ್ಟಮಲ್ಲೇಗೌಡ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಮತ್ತು ನಮ್ಮ ಸಿಬ್ಬಂದಿಗಳ ಸಹಕಾರದಿಂದ ಇಲ್ಲಿನ ಅಭಿವೃದ್ಧಿ ಕೆಲಸ ಕಾರಣವಾಗಿದೆ ಎಂದರು ಕಾರ್ಯಕ್ರಮಕ್ಕೆ ಮುನ್ನ ಗಣ್ಯರು ಹುತಾತ್ಮರ ಸ್ಮಾರಕ ಸ್ತಂಭ ಉದ್ಘಾಟಿಸಿ ನಮನ ಸಲ್ಲಿಸಿದರು ನ್ಯೂಸ್ ಎಂ ಎಂಡಿ ನಾಸೀರ್ ಅರಸೀಕೆರೆ ಅರಸಿಕೆರೆ ಅಗ್ನಿಶಮ ಠಾಣೆಯ ಆವರಣದಲ್ಲಿ ಹುತಾತ್ಮರ ಸ್ತಂಭವನ್ನು ನಮ್ಮ ಸಿಬ್ಬಂದಿರುವ ವರ್ಗದವರು ತುಂಬ ಶ್ರಮಪಟ್ಟು ಒಳ್ಳೆಯ ಸ್ಥಳದಲ್ಲಿ ಇಷ್ಟು ಚೆನ್ನಾಗಿ ನಿರ್ಮಿಸಿರ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಇಲ್ಲಿ ಬಂದಮೇಲೆ ನನಗೆ ಆಶ್ಚರ್ಯ ಆಯಿತು ಇದು ನಮ್ಮ ಹೆಡ್ ಆಫೀಸಲ್ಲಿರೋ ಹುತಾತ್ಮರ ಸಂಪತ್ತು ಇಲ್ಲಿ ಯಾವುದೂ ಕಡಿಮೆ ಇಲ್ಲ ಅಂತ ನಾನು ಭಾವಿಸಿದ್ದೆ ಆನಂತರ ಆ ಡೆಕೋರೇಷನ್ನು ಎಷ್ಟು ಅಪ್ರಾಪ್ರಿಯೇಟ್ ಅಂದರೆ ಅದಕ್ಕೆ ಆ ಈ ಸಮಯದಲ್ಲಿ ಅದಕ್ಕೆ ಯಾವ ರೀತಿ ಬೇಕೋ ಅದೇ ಥರ ಎಲ್ಲೂ ಏನೂ ನ್ಯೂನ್ಯತೆಗಳಿಲ್ದನೇ ಲೋಪ ಇಲ್ದನೇ ನಿರ್ಮಿಸಿದರೆ ಆ ಸ್ಪೆಲ್ಲಿಂಗ್ ಆಗಲಿ ಅದು ಕಲರ್ ಮ್ಯಾಚಿಂಗ್ ಆಗಲಿ ಆಮೇಲೆ ಈಗ ಹೂವು ಡೆಕೋರೇಷನ್ ಮಾಡಿದ್ದಾರೆ ಭಾಳ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಚಿಕ್ಕದಾಗಿ ಆಮೇಲೆ ಒಂದು ಅದನ್ನು ಆ ಕಟ್ಟಿ ಈ ಇದರಿಂದ ಮತ್ತು ಮೆಟ್ಲತ್ತಿ ಹೋಗೋದಕ್ಕೆ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಸೊ ಅರಸಿಕೆರೆ ಬಗ್ಗೆ ಮೊದಲಿಂದ ಹೇಳ್ತಾಯಿದ್ರು ಈಗ ನೀವೆಲ್ಲ ಇಷ್ಟು ಒಗ್ಗಟ್ಟಾಗಿ ಮಾಡ್ತಾರೆ ಅಂತ ನೋಡಿದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡದು ಇಷ್ಟು ಉತ್ತಮವಾದ ಸ್ಮಾರಕ ಎಲ್ಲೂ ಇಲ್ಲ ಇದನ್ನು ಇದೇ ರೀತಿ ನಿರ್ವಹಣೆ ಮಾಡ್ಕೊಂಡು ಹೋಗಿರಿ ನಿಮ್ಮ ಪರಿಶ್ರಮಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ ಇದನ್ನು ಕ್ಯಾಶ್ಟ್ ಒಳಗೆ ಬರೀರಿ ಸಪ್ರೇಟ್ ಇದನ್ನು ಮಾಡಿ ಕಳಿಸ್ಕೊಡ್ರಿ ಸೊ ನಾನು ಹೃದಯಾಂತರದಿಂದ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ನನ್ನನ್ನು ಕರೆಸಿ ನನ್ನ ಕೈಯಿಂದ ಉದ್ಘಾಟ ಮಾಡಿಸೋದಕ್ಕೆ ಮತ್ತೊಮ್ಮೆ ತನಗೆ ಧನ್ಯವಾದಗಳು ನಾನು